ಹೊನ್ನಾಳಿಯ ಸಂಘ, ಪಂಚಮಸಾಲಿ ಸಂಘ ತಾಲೂಕಾ ಘಟಕ ಈ ದಿನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದ ಈ ವರ್ಷದ ಮುಖ್ಯ ಆಕರ್ಷಣೆ ಅಂತಂದ್ರೆ ಡಾಕ್ಟರ್ ಸಚಿನ್ ಗುತ್ತೂರವರು ಬಹಳ ಅತ್ಯುತ್ತಮವಾಗಿ UPSC ಪರೀಕ್ಷೆಯ ಕುರಿತು ತಮ್ಮ ಅನುಭವಗಳನ್ನ ಹಂಚಿಕೊಂಡ್ರು ಅವರು. ಇವತ್ತು ಅವರು ಜನರಲ್ ಕ್ಯಾಟಗರಿ, ಸಾಮಾನ್ಯ ವರ್ಗ. ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗ ಮತ್ತು ಸಾಮಾನ್ಯ ವರ್ಗ ಅಂತ. ಅವರು ಸಾಮಾನ್ಯ ವರ್ಗದಲ್ಲಿಯೇ ಪರೀಕ್ಷೆಯನ್ನು ಬರೆದು ದೇಶಕ್ಕೆ 41ನೇ ರ್ಯಾಂಕನ್ನು ಪಡೆದಿದ್ದಾರೆ ಅವರು. ನಿಮ್ಮೊಳಗೆ ಪ್ರತಿಭೆ ಇತ್ತು ಅಂತಂದರೆ, ಆ ಪ್ರತಿಭೆಗೆ ಕರೆಕ್ಟಾಗಿ ಪ್ರೋತ್ಸಾಹ ಇತ್ತು ಅಂತಂದರೆ, ಈ ಕಾಲದಲ್ಲಿ ಯಾವುದೇ ರಿಸರ್ವೇಷನ್ಗಳಿಲ್ದೇನೆ ನನ್ನ ಪ್ರತಿಭೆ ಮತ್ತು ಪ್ರೋತ್ಸಾಹ ಇದ್ದರೆ ಪ್ರತಿಯೊಬ್ಬರೂ IAS ಆಗ್ಬೋದು ಅನ್ನೋದಕ್ಕೆ ಒಂದು ತಾಜಾ ಉದಾಹರಣೆ ಅಂತಂದರೆ ಡಾಕ್ಟರ್ ಸಚಿನ್ ಅವರು. ಇವತ್ತು ದೇಶ ತುಂಬೆಲ್ಲ ನಮಗೆ ಮೀಸಲಾತಿ ಸಿಕ್ಕರೆ ನಾವು ಮಾತ್ರ ಆಗ್ತೀವಿ ಅಂತ ಏನೋ ಚರ್ಚೆ ನಡೆದಿದೆ. ಇವತ್ತು ಇಡೀ ದೇಶದಲ್ಲಿ ನಾವು ರಿಸರ್ವೇಷನ್ ಪಡ್ಕೊಂಡು ಏನೇ ಮಾಡಿದ್ರು ದೇಶದಲ್ಲಿ ಸರ್ಕಾರಿ ನೌಕರಿ ಇರೋದು ಎಷ್ಟು ಪರ್ಸೆಂಟು? ಕೇವಲ 2 to 3%. ನಾವೆಲ್ಲ ಇದನ್ನಿದ್ರು ಕೂಡ ಸರ್ಕಾರಿ ನೌಕರಿ ಇರೋದೆಷ್ಟಪ್ಪ? ಕೇವಲ 2ರಿಂದ 3% ಜನಗಳಿಗೆ. ಅದು ರಾಜ್ಯದಲ್ಲಿ ಇರಲಿ ಅಥವಾ ಕೇಂದ್ರದಲ್ಲಿ ಇರಲಿ. ಬರೀ ನಾವು ಇವುಗಳ ಸವಲತ್ತುಗಳನ್ನ ನಂಬ್ಕೊಳ್ಳೋಕ್ಕಿಂತನೂ ನಾವು ನಂಬಬೇಕಾಗಿರೋದೇನಪ್ಪ ಅಂತಂದ್ರೆ ಹಾರ್ಡ್ ವರ್ಕ್, it works ಅಂತ. ನಮ್ಮ ಪ್ರಯತ್ನ ಮತ್ತು ಸತತ ಅಭ್ಯಾಸ.
ನಮ್ಮ ಸ್ವಾಮೀಜಿಯವರು ಹೇಳ್ತಾ ಇದ್ರು, ಒಬ್ಬ ವಿದ್ಯಾರ್ಥಿಯ ಯಶಸ್ಸಿನ ಗುಟ್ಟು ಅಂತಂದ್ರೆ ಪ್ರಾಕ್ಟೀಸ್, ಪ್ರಾಕ್ಟೀಸ್ ಆ್ಯಂಡ್ ಪ್ರಾಕ್ಟೀಸ್ ಅಂತ. ಅಭ್ಯಾಸ, ಅಭ್ಯಾಸ ಮತ್ತು ಅಭ್ಯಾಸ ಅಂತ. ಅಂದ್ರೆ ಪ್ರಯತ್ನ, ಪ್ರಯತ್ನ ಮತ್ತು ಪ್ರಯತ್ನ ಅಂತ. ಇವತ್ತವರು ಮೊದಲನೇ ಬಾರಿಗೆ IAS ಆಗಿಲ್ಲ. ಅವರು ಅದನ್ನ 4 ಬಾರಿ ಅಟೆಂಡ್ ಮಾಡಿದ್ದಾರೆ. ಅವರು ಎಷ್ಟು ಬಾರಿ? 4ನೇ ಬಾರಿ. ಅವರು 3 ಬಾರಿ ಪ್ರಯತ್ನದಲ್ಲಿ ಸೋತು 4ನೇ ಬಾರಿ ಪ್ರಯತ್ನದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಈ ಯಶಸ್ಸನ್ನೋದು ಕಣಗಿಲ ಹೂವಲ್ಲ, ಅದು ಕಂಡ ಕಲ್ಲಿ ಸಿಗಂಗಿಲ್ಲ, ಅದು ಹೃದಯದಲ್ಲಿ ಅರಳುವಂಥ ಪರಿಶುದ್ಧ ಪಾರಿಜಾತ ಇದ್ದಂಗೆ. ಅದಕ್ಕೆ ನಾವೇನು ಮಾಡಬೇಕು? ನಿರಂತರ ಪ್ರಯತ್ನವನ್ನು ಮಾಡಬೇಕು. ನಮಗೆ ನಾವೇನೆ ಮೋಟಿವೇಟ್ ಮಾಡ್ಕೋಬೇಕು. ಇವತ್ತೇನು ಈ ಬಲ್ಬ್ ಅದಲ್ಲ, ಇಡೀ ಜಗತ್ತೆಲ್ಲ ಒಂದು ಕಾಲದಲ್ಲಿ ಕತ್ತಲದಲ್ಲಿತ್ತು. ಈ ಬಲ್ಬನ್ನ ಕಂಡು ಹಿಡಿದವನು ಯಾರಪ್ಪ ಅಂತಂದ್ರೆ ಥಾಮಸ್ ಆಲ್ವಾ ಎಡಿಸನ್ ಅಂತ. ನಾವು ಹೋದ ವರ್ಷ ಅಮೆರಿಕಾದಲ್ಲಿ ಹೋದಾಗ ಅವನ ಮನೆಗೆ ಹೋಗಿ ಅವರ ಪ್ರತಿಯೊಂದು ಸಾಧನೆಗಳನ್ನು ಒಂದು ಮ್ಯೂಸಿಯಂ ಮಾಡಿದ್ದಾರೆ. ಅವ್ರದ್ದು ಮಾಡಿದ್ದಾರೆ ಮತ್ತು ಐನ್ಸ್ಟೈನ್ದು ಮಾಡಿದ್ದಾರೆ. ಈ ಜಗತ್ತಿನ ಶ್ರೇಷ್ಠ ವಿಜ್ಞಾನಿಗಳು ಇವರಿಬ್ಬರು. ಅವರು ಕೂಡ ನಾವು ಹೋಗಿದ್ವಿ. ಆ ಥಾಮಸ್ ಆಲ್ವಾ ಎಡಿಸನ್ 3ನೇ ಕ್ಲಾಸ್ ಇದ್ದಾಗನೇ ಭೀಕರವಾಗಿರುವಂಥ ಜ್ವರ ಬರುತ್ತೆ. ಜ್ವರ ಬಂದ ಮೇಲೆ ಒಂದು ವರ್ಷ ಶಾಲೆಗೆ ಹೋಗೋದಿಲ್ಲ ಅವನು. ಶಾಲೆಗೆ ಹೋಗದೇ ಇದ್ದಕ್ಕೆ ಒಂದು ವರ್ಷ ನಂತರ ಶಾಲೆ ಹೋಗ್ತಾನೆ. ಆಲ್ರೆಡಿ ಇವನ ಜೊತೆಗೆ ಕಲ್ತಂಥ ಹುಡುಗರು ವಯಸ್ಸಿರ್ತಾರೆ, ಈ ಹುಡುಗನಿಗೆ ಏನೂ ಬರೋದಿಲ್ಲ. ಆ ಶಿಕ್ಷಕರು ಈ ಹುಡುಗನಿಗೆ ಪ್ರಶ್ನೆ ಕೇಳುತ್ತಾರೆ. ಈ ಥಾಮಸ್ನಿಗೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಡೋದಿಲ್ಲ. ಅವನ ಬುದ್ಧಿಮತ್ತೆ ನೋಡಿ ಆ ಹುಡುಗನಿಗೆ ಆ ಶಿಕ್ಷಕ ಹೇಳ್ತಾರೆ, ನಿನಗೆ ವಿದ್ಯೆ ಹತ್ತದಿಲ್ಲ, ನಾಳೆಯಿಂದ ಶಾಲೆಗೆ ಬರ್ಲಿಕ್ಕೆ ಹೋಗ್ಬೇಡ ಅಂತ ಹೇಳಿ ಮನೆ ಕಳಿಸ್ಬಿಡ್ತಾರೆ. ಅವರ ತಾಯಿ ಕೂಲಿ ನಾಲೆ ಮಾಡಿಕೊಂಡು ಮತ್ತೊಂದು ಕೆಲಸವನ್ನು ಮಾಡಿಕೊಂಡಿರುವಂಥ ತಾಯಿ ಮನೆಗೆ ಬರ್ತಾಳೆ. ಈ ಹುಡುಗ ಹೊರಗಡೆ ಕೂತ್ಕೊಂಡು ಅಳ್ತಾ ಇರ್ತಾನೆ. ಅವಾಗ ಹುಡುಗನಿಗೆ ಅವ್ರ ತಾಯಿ ಕೇಳ್ತಾಳೆ, ಯಾಕೆ ಶಾಲೆಯಿಂದ ಬಂದಿದೆ, ಏನಾಯ್ತು ನಿನಗೆ ಅಂತ. ಅಮ್ಮ, ನನಗೆ ಶಾಲೆಗೆ ಬುದ್ಧಿ ಇಲ್ಲಂತೆ, ವಿದ್ಯೆ ಹತ್ತೋದಿಲ್ಲಂತೆ, ಅದಕ್ಕೆ ನಾಳೆಯಿಂದ ಶಾಲೆಗೆ ಬರ್ಲಿಕ್ಕೆ ಹೋಗ್ಬೇಡ, ನಿಮ್ಮ ತಾಯಿ ಜೊತೆಗೆ ನೀನು ಕೆಲಸಕ್ಕೆ ಹೋಗು ಅಂತ ಹೇಳಿದ್ದಾರೆ ಅಂತೇಳಿ. ತಾಯಿಗೆ ಬಹಳ ಸಿಟ್ಟು ಬರುತ್ತೆ. ಅವಾಗ ಹಂಗೆ ಆ ಹುಡುಗನ್ನ ಶಾಲೆ ಕರ್ಕೊಂಡು ಹೋಗ್ತಾಳೆ.
ಆ ಶಾಲೆ ಕರ್ಕೊಂಡು ಹೋಗಿ ಅವ್ರ ಅಮ್ಮ ಆ ಮಾಸ್ತರ್ ಕೇಳ್ತಾರೆ, ಇವಳೇನು ಕಲ್ತಿಲ್ಲ, ಯಾಕೆ ನನ್ನ ಮಗನ ಶಾಲೆಯಿಂದ ಹೊರಗೆ ಹಾಕಿದ್ರಿ ಅಂತ. ಆವಾಗ ಅವ್ರು ಹೇಳ್ತಾರೆ, ನಿನ್ನ ಮಗನಿಗೆ ವಿದ್ಯೆ ಹತ್ತೋದಿಲ್ಲ, ಇಲ್ಲಿರುವಂಥ ಉಳಿದ ಎಲ್ಲ ಹುಡುಗರು ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ನಿನ್ನ ಮಗನಿಗೆ ವಿದ್ಯೆ ಹತ್ತೋದಿಲ್ಲ, ಅದಕ್ಕೆ ಬೇಡ ಅಂತ ಹೇಳಿದೆ ಅಂತ ಹೇಳಿ. ಆವಾಗ ತಾಯಿ ಹೇಳ್ತಾಳೆ, ಶಿಕ್ಷಕರೇ, ಮಕ್ಕಳು ಶಾಲೆಗೆ ಬರೋದು, ದಡ್ಡ ಮಕ್ಕಳು ಶಾಲೆಗೆ ಬರೋದು ಜಾಣರಾಗ್ಲಿಕ್ಕೆ, ವಿದ್ಯೆ ಕಲ್ತಂತ ಮಕ್ಕಳ ಶಾಲೆಗೆ ಬರೋದಿಲ್ಲ. ಅಷ್ಟು ಎಷ್ಟೆಲ್ಲ ಹೇಳಿದ್ರು ಆ ಶಿಕ್ಷಕರು ಕನ್ವಿನ್ಸ್ ಆಗೋದಿಲ್ಲ, ಇಲ್ಲ ನಿನಗೆ ಅಡ್ಮಿಷನ್ ಇಲ್ಲ ಅಂತೇಳಿ ಕಳಿಸಿಬಿಡ್ತಾರೆ. ಆವಾಗ ಆ ತಾಯಿ ವಾಪಸ್ ಬರುವಾಗ ಆ ಶಿಕ್ಷಕನಿಗೆ ಒಂದು ಮಾತು ಹೇಳ್ತಾರೆ, ಶಿಕ್ಷಕರೇ, ಈ ಹುಡುಗ ಏನೂ ಬರಲ್ಲ ಅಂತ ನೀವೇನು ಹೇಳಿದ್ರಲ್ಲ, ಈ ಹುಡುಗ ಇಡೀ ಜಗತ್ತ ತಿರುಗಿ ನೋಡುವಂಗ ದೊಡ್ಡ ವ್ಯಕ್ತಿ ಮಾಡ್ತೀನಿ ಚಾಲೆಂಜ್ ಮಾಡಿ ಬರ್ತಾಳ ಅವಳು. ಅವಳೇನು ಶಾಲೆಗೆ ಹೋಗಿ ಕಲ್ತವಳಲ್ಲ, ಆದ್ರೆ BA, B.Ed, MA, M.Ed ಮಾಡಿದಂಥ ಒಬ್ಬ ಶಿಕ್ಷಕನಿಗೆ ಚಾಲೆಂಜ್ ಮಾಡ್ತಾಳೆ. ಚಾಲೆಂಜ್ ಮಾಡ್ಕೊಂಡು ಮಗನ ಕರ್ಕೊಂಡು ಬಂದು ಆ ಹುಡುಗನಿಗೆ ಹೇಳ್ತಾಳೆ, ನೀನು ಬಹಳ ದೊಡ್ಡ ವ್ಯಕ್ತಿ ಆಗಬೇಕು, ನನಗೆ ಬಹಳ ದೊಡ್ಡ ಅವಮಾನ ಆಗ್ಯದ, ನಾನು ಅವನಿಗೆ ಪ್ರತಿಜ್ಞೆ ಮಾಡಿದ್ನಿ, ನೀನು ಬಹಳ ದೊಡ್ಡ ವ್ಯಕ್ತಿ ಮಾಡ್ತೀನಿ ಅಂತೇಳಿ. ಇವಳು ಒಬ್ಬ ಶಾಲಾ ಶಿಕ್ಷಕನ ಮನೆಗೆ ಹೋಗಿ ಆ ಮನೆಯಲ್ಲಿ ಆ ಕಸ ಹೊಡೆದು ಅವನಿಗೆ ಅಡಿಗೆ ಮಾಡಿಕೊಟ್ಟು ಆ ಶಿಕ್ಷಕನಿಗೆ ಬಟ್ಟೆಯನ್ನು ತೊಳೆದು, ಅವನು ಒಂದೇ ಒಂದು ಕಂಡೀಷನ್ ಅಂತ, ನನ್ನ ಮಗನಿಗೆ ದಿನ ಒಂದು ಗಂಟೆ ನೀನು ಪಾಠ ಮಾಡಬೇಕು, ನೀನು ಬಟ್ಟೆ ತೊಳಿತೀನಿ, ನಿನಗೆ ಅಡಿಗೆ ಮಾಡಿ ಕೊಡ್ತೀನಿ, ಎಲ್ಲ ಮಾಡಿಕೊಡ್ತೀನಿ ಹೇಳ್ತಾಳು. ತನ್ನ ಇಡೀ ಬದುಕನ್ನ ತನ್ನ ಮಗನಿಗಾಗಿ ತ್ಯಾಗ ಮಾಡ್ತಾಳೆ. ಈಗ ಅವನು ಸಚಿನ್ ಮಾತನಾಡುವಾಗ ಏನ್ ಹೇಳಿದ್ದ ಅಂತಂದ್ರೆ, ಅವನು ಎಲ್ಲರ ಬಗ್ಗೆ ಹೇಳುದು, ಅವನು ಇಬ್ಬರ ಬಗ್ಗೆ ಬಹಳ ಮುಕ್ತವಾಗಿ ಹೇಳಿದ. ಒಂದು ತಂದೆದು, ಇನ್ನೊಂದು ತಾಯಿದು. ತಾಯಿ ಹೇಳಿದನು, ನೀನು ನುಗ್ಗು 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 ಅಂತ ಹೇಳಿದ. ನಡೆ ಮುಂದೆ ನಡೆ ಮುಂದೆ ನುಗ್ಗು ನೀ ನಡೆ ಮುಂದೆ ಅಂತ ವಿವೇಕಾನಂದ ಹೇಳ್ದಂಗೆ ಅವನು ತನ್ನ ತಂದೆ ತಾಯಿ ಬಗ್ಗೆ ಹೇಳಿದ. ಎಷ್ಟು ನಮಗೆ ಖುಷಿ ಆಯ್ತು ಅಂತಂದ್ರೆ, ಇವತ್ತು ನಿಮ್ಮ ಮಕ್ಕಳನ್ನ ನೀವು ಕರ್ಕೊಂಡು ಬಂದಿದ್ದೀರಿ. ಯಾಕೆ ಕರ್ಕೊಂಡು ಬಂದಿರಿ ಅಂತಂದ್ರೆ, ಈ ಸಮಾಜ ಕಳೆದ 18-19 ವರ್ಷದಿಂದ ಸಾವಿರಾರು ಮಕ್ಕಳಿಗೆ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರವನ್ನು ಮಾಡಿದೆ. ಇಲ್ಲಿವರೆಗೆ ಸುಮಾರು ಒಂದು 25,000 ಮಕ್ಕಳಿಗೆ ಶ್ರೀಪೀಠದಿಂದ ಪ್ರತಿಭಾ ಪುರಸ್ಕಾರವನ್ನು ಮಾಡಿದೀವಿ ನಾವು. ಯಾಕೆ ಮಾಡಿದೀವಿ ಅಂತಂದ್ರೆ, ನಿಮ್ಮ ಮಕ್ಕಳಲ್ಲಿ ಪ್ರತಿಭೆ ಇದೆ, ಆ ಪ್ರತಿಭೆಯನ್ನು ಗುರುಸು ನೀವಿರೋದ್ಕಿಂತ ಸಮಾಜ ನಿಮ್ಮ ಜೊತೆಗೆ ಇದೆ, ಮುಂದೆ ನೀವು ನುಗ್ಗಿ ಅಂತ ಹೇಳಿ ಸಮಾಜ ಯಾವತ್ತು ನಿಮ್ಮ ಜೊತೆಗೆ ಇರ್ತದೆ ಅಂತೇಳಿ ಪ್ರೋತ್ಸಾಹ ಮಾಡಲಿಕ್ಕೆ ಪ್ರತಿ ವರ್ಷ ಎಲ್ಲಾ ತಾಲೂಕುಗಳಲ್ಲಿ, ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಈ ಪ್ರತಿಭಾ ಪುರಸ್ಕಾರವನ್ನು ನಾವು ಮಾಡ್ತಾ ಇದ್ದೇವೆ. ನಿನ್ನೆ ನಮ್ಮ ಮಠಕ್ಕೆ ಒಬ್ಬ ಹುಡುಗ ಬಂದಿದ್ದ, ವಿಶ್ವನಾಥ್ ಅಂತ ಹೇಳಿ. ಅವನಿಗೆ ಒಂದು ಕನಸು ಏನಪ್ಪಾ ಅಂತಂದ್ರೆ, ನಾನು ಕೂಡ IAS officer ಆಗಬೇಕು ಅಂತೇಳಿ ಬೆಳಗ್ಗೆ ಬೆಳಗ್ಗೆನೆ.
ಸೊ ಆದರೆ ನಾವು ಬಡತನ ಇದೆ, ನಾನು ಹರಪಳ್ಳಿ ತಾಲೂಕು ಬಹಳ ಬಡತನ ಇದೆ. ನಾನು IAS ಆಗಬೇಕು ಅಂತಂದರೆ ನಾನು ಡೆಲ್ಲಿಗೆ ಹೋಗಬೇಕು. ಡೆಲ್ಲಿಗೆ ಹೋಗ್ಬೇಕಂತಂದರೆ ನಮಗೆ ಹೊಲ ಇಲ್ಲ, ಮನೆ ಇಲ್ಲ, ಒಟ್ಟು ಒಂದು 3 ಲಕ್ಷ ರೂಪಾಯಿ ನಮಗೆ ಹಣ ಬೇಕಾಗ್ತದೆ. ಅದಕ್ಕೆ ನೀವು ಗುರುಗಳೇ ಸಹಾಯ ಮಾಡಿ ಅಂತ ಹೇಳಿದವನು. ಆ ಹುಡುಗನಿಗೆ ಸಹಾಯ ಮಾಡಬೇಕು ಅಂತ ನಮಗೂ ಅನಿಸ್ತದೆ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದಾಗ ನಾನು ಅವನಿಗೆ ಇವತ್ತು ಸಚಿನ್ ಜೊತೆಗೆ ಕನೆಕ್ಟ್ ಮಾಡಿಸಿದೆ. ಹೌದಪ್ಪ, ಅವನಿಗೆ ನಾವು ಸಹಾಯ ಮಾಡಕ್ಕೆ ರೆಡಿ ಇದ್ದೀವಿ, ಅವನು ಎಲಿಜಿಬಲ್ ಇದ್ದಾನಾ, ಅದಕ್ಕೆ ನೀನು ಅವನು ಸ್ವಲ್ಪ ಗೈಡ್ ಮಾಡು ಅಂತೇಳಿ ನಾನು ಸಚಿನ್ಗೆ ಹೇಳಿದೆ. ಆಯ್ತು ಗುರುಗಳೇ, ಆ ಹುಡುಗನಿಗೆ ನಾನು ಗೈಡ್ ಮಾಡ್ತೀನಿ ಅಂತೇಳಿ ನಾನು ಕೇಳಿದೆ. ಮತ್ತು ನಿನಗೆ ಯಾರ ಮೆಂಟ್ರು ಅಂತ ಕೇಳಿದೆ ನಾನು ಸಚಿನ್, ನೀನು ಹೇಗೆ IAS ಆದೆ ಅಂತ. ಇಲ್ಲ, ನನಗೆ ದೊಡ್ಡ ಸಮಸ್ಯೆ ಅಂತಂದ್ರೆ ನನಗೆ ಯಾರೂ ಕೂಡ ಮೆಂಟ್ರ್ ಇಲ್ಲ, ಗೈಡ್ ಮಾಡೋರು ಇರಲಿಲ್ಲ, ಅದೇ ದೊಡ್ಡ ಸಮಸ್ಯೆ, ಉಳಿದವರಿಗೆಲ್ಲ ಗೈಡ್ ಮಾಡೋರಿದ್ರು ಅಂತೇಳಿ. ಇವತ್ತು ನಮ್ಮ ಪ್ರಸನ್ನ ಹೇಳಿದಲ್ಲ, 24ನೇ ರ್ಯಾಂಕ್ ಏನು ಬಂದಲ್ಲ IPS, ಅವನು ಇವನು ಫ್ರೆಂಡ್ ಒಂದೇ ಕಡೆ ಓದ್ದವ್ರು ಇಬ್ಬರು ಕೂಡನೆ. ಆ ಹುಡುಗನಿಗೆ ಗೈಡ್ ಮಾಡಿದವನು ಇವನೇ. ಅವನು 24 ಬಂದ, ಇವನು 41 ಬಂದ. ಅಂದ್ರೆ ಇವರವರು ಕೂಡ ಒಂದೇ ದೆಹಲಿಯಲ್ಲಿ ಒಂದೇ ಕಡೆ ಇದ್ಕೊಂಡು ಅಧ್ಯಯನ ಮಾಡಿ ಇವತ್ತು ಕರ್ನಾಟಕಕ್ಕೆ ಒಂದು 24ನೇ ರ್ಯಾಂಕು, ಇನ್ನೊಂದು 41 ರ್ಯಾಂಕ್ ಬಂದ. ಅಂದ್ರೆ ಜನರಲ್ ಕೆಟಗರಿಯವರು 70ಕ್ಕಿಂತ ಕಡಿಮೆ ಬಂದ್ರೆ ಮಾತ್ರ ಅವರೇನು IAS ಆಗ್ಲಿಕ್ಕೆ ಎಲಿಜಿಬಲ್ ಆಗ್ತಾರೆ. ಇನ್ನು OBC ಉಳಿದವರೆಲ್ಲ 300 ಇದ್ರೂ ನಡೀತೈತೆ ಅವರಿಗೆ. ಸೊ ಹಾಗಾಗಿ ಇವತ್ತು ಏನು ಹೊನ್ನಾಳಿಯಲ್ಲಿ ತದನಂತರ ಆ ಥಾಮಸ್ ಆಲ್ವಾ ಎಡಿಸನ್ ಮುಂದೆ ಅವನು ಕಲಿತ ಬಲ್ಬ್ ಕಂಡು ಹಿಡಿಬೇಕಂತ ಶುರು ಮಾಡಿದ. ಎಷ್ಟು ಬಾರಿ? ಒಂದು ಬಾರಿ ಅಲ್ಲ, 2 ಬಾರಿ ಅಲ್ಲ, 3 ಬಾರಿ ಅಲ್ಲ, 100 ಬಾರಿ ಅಲ್ಲ, 200 ಬಾರಿ ಅಲ್ಲ, 999 ಬಾರಿ ಬಲ್ಬನ್ನ ಕಂಡುಹಿಡ್ಲಿಕ್ಕೆ ಶುರು ಮಾಡಿದ. 1000ನೇ ಬಾರಿಗೆ ಅಟೆಂಪ್ಟ್ ಮಾಡಿದ, ಬಲ್ಬ್ ಬೆಳಕು ಬಂತು, ಖುಷಿ ಆಯಿತು. ಕೊನೆಗೆ ಆಮೇಲೆ ಅವನಿಗೆ ನೊಬೆಲ್ ಪ್ರೈಸ್ ಬಂತು. ಆವಾಗ ಹಿಂಗೆ ಪತ್ರಕರ್ತರು ಬಂದು ಕೇಳಿದ್ರು, ಅಲ್ಲ ಜೀವನದಲ್ಲಿ 1 ಬಾರಿ, 2 ಬಾರಿ, 3 ಬಾರಿ ಸೋತ್ರ ಇದು ಸಾಕಂತೀವಿ, ಮತ್ತು ನೀವು 999 ಬಾರಿ ಫೇಲ್ ಆದ್ರೂ ಕೂಡ ನಿಮ್ಮಲ್ಲಿ ಆತ್ಮವಿಶ್ವಾಸ ಕಡಿಮೆ ಆಗ್ಲಿಲ್ಲ ಹೇಗೆ ಅಂತ ಕೇಳಿದ್ರು. ಅವಾಗ ಅದೇ ಥಾಮಸ್ ಆಲ್ವಾ ಎಡಿಸನ್ ಪತ್ರಕರ್ತ ಕೇಳಿದ, ಯಾರು ಹೇಳಿದ್ದು 999 ಬಾರಿ ನಾನು ಫೇಲ್ ಆದೆ ಅಂತೇಳಿ? ಅದು ನಿಮ್ಮ ತಪ್ಪು ಕಲ್ಪನೆ. ಒಂದು ಬಲ್ಬನ್ನ ಕಂಡು ಹಿಡಿಬೇಕಾದ್ರೆ ಎಷ್ಟು ಬಾರಿ ತಪ್ಪು ಮಾಡಬಹುದು ಅನ್ನೋದನ್ನ ನಾನು ಕಂಡು ಹಿಡಿದೆ ಅಂತ ಹೇಳಿದ ಅವನು. ಅಂದ್ರೆ ನೋಡು ವಿಧಾನ ನೋಡಿ, ಒಂದು ಬಲ್ಬ್ ಕಂಡು ಹಿಡಿಬೇಕಾದ್ರೆ 999 ಬಾರಿ ನಾವು ತಪ್ಪು ಮಾಡಬಹುದು ಅಂತ ಕಂಡು ಹಿಡಿದೆ ಅಂತ ಹೇಳಿದ ಅವನು. ಹಾಗಾಗಿ ಇವತ್ತು ಥಾಮಸ್ ಆಲ್ವಾ ಎಡಿಸನ್ ಇಲ್ಲ, ಅವನ ತಾಯಿನೂ ಇಲ್ಲ, ಆವತ್ತು ಆ ಶಾಲೆಯಿಂದ ಹೊರಗಾಕಿದ್ದ ಶಿಕ್ಷಕನೂ ಇಲ್ಲ. ಆದ್ರೆ ಅವರ ಸಾಧನೆ ಮಾತ್ರ ನಮ್ಮ ಮುಂದೆ ಇದೆ. ಇವತ್ತು ಜಗತ್ತಿನಲ್ಲಿ ಏನು ಬೆಳಕಂತ ಕಾಣ್ತಾ ಇದೆ, ಆ ಬೆಳಕು ಅಂದ ತಕ್ಷಣ ನಮಗೆ ನೆನಪಾಗೋದು, ಬಲ್ಬ್ ಅಂತ ನೆನಪಾಗೋದೇ ನಮಗೆ ಥಾಮಸ್ ಆಲ್ವಾ ಎಡಿಸನ್. ಹಾಗೆ ಈ ದೇಶದಲ್ಲಿ, ಈ ಜಗತ್ತಿನಲ್ಲಿ ಸಾವಿರ ಸಾವಿರ ಜನ ಪ್ರತಿಭಾವಂತ ಇದ್ದಾರೆ. ಹಾಗಾಗಿ ಇವತ್ತೇನು 10ನೇ ಕ್ಲಾಸು ಮತ್ತು 12ನೇ ಕ್ಲಾಸ್ನಲ್ಲಿ ನೀವೇನು ಅತಿ ಹೆಚ್ಚು ಮಾರ್ಕ್ಸ್ ತೆಗೆದುಕೊಂಡು ಬಂದಿದ್ದೀರಿ, ನಿಮಗೆ ಒಂದು ಪ್ರೋತ್ಸಾಹ. ಒಂದು, ನಾವೆಲ್ಲ ಪಂಚಮಸಾಲಿಗಳು, ನಾವೆಲ್ಲ ಜನರಲ್ ಕೆಟೆಯಲ್ಲಿ ಇರುವಂಥವ್ರು. ನೀವು ಬರೀ ಮಕ್ಕಳನ್ನ ರಿಸರ್ವೇಷನು ರಿಸರ್ವೇಷನ್ ತನ್ಲಿಕ್ಕೆ ಹೋಗ್ಬೇಡಿ. ಈಗ ಅದು ಎಲ್ಲಿ ಯಾರಿಗೆ ಅನುಕೂಲ ಆಗುತ್ತೆ? 90ಕ್ಕಿಂತ ಹೆಚ್ಚು ಮಾರ್ಕ್ಸ್ ತೆಗೆದುಕೊಂಡಂತಹ ಮಕ್ಕಳಿಗೆ ರಿಸರ್ವೇಷನ್ ಅನುಕೂಲ ಆಗ್ಬೋದು. ಇನ್ನು 90ಕ್ಕಿಂತ ಕಡಿಮೆ ತೆಗೆದುಕೊಂಡಂಥ ಮಕ್ಕಳ ಬಗ್ಗೆ ನಾವು ಯೋಚನೆ ಮಾಡಬೇಕಲ್ಲ. ಕೇವಲ ರ್ಯಾಂಕ್ ಇದ್ದಂಥ ಮಕ್ಕಳ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡೋದು, ಅದಕ್ಕಿಂತ ಕಡಿಮೆ ಇರುವಂಥ ಮಕ್ಕಳ ಬಗ್ಗೆ ನಾವು ಯೋಚನೆ ಮಾಡಬೇಕು. ಆ ಮಕ್ಕಳು ಏನಾಗಬೇಕು? ಈಗ ಇವ್ರ ಜೊತೆಗೆ ಪಾಸ್ ಆದಂಥ 7-8 ಲಕ್ಷ ಜನ ಪರೀಕ್ಷೆಯನ್ನು ಬರೆದಿರ್ತಾರೆ. ಅದ್ರಲ್ಲಿ ಸೆಲೆಕ್ಟ್ ಆದವ್ರು ಎಷ್ಟು ಜನ? 800, ಒಂದು 700ರಿಂದ 800 ಜನ. ಉಳಿದ ಜನ ವಿದ್ಯಾರ್ಥಿಗಳ ಜೀವನ ಏನು? ಅವ್ರೇನು ಮಾಡಬೇಕು? ಅದಕ್ಕೆ ನಾವು ಸ್ವಾವಲಂಬಿಗಳಾಗಬೇಕು. ಅದಕ್ಕೆ ನಾವೇನಾಗಬೇಕು? ಆತ್ಮನಿರ್ಭರ ಆಗಬೇಕು. ಇದನ್ನೇ ಈ ದೇಶದ ಪ್ರಧಾನಮಂತ್ರಿಗಳು ಹೇಳೋದು. ಇದು ಪಕ್ಕದ ಚೀನಾ ದೇಶ ಇದೆ, ಅಮೇರಿಕಾ ದೇಶ ಇದೆ, ರಷ್ಯಾ ದೇಶ ಇದೆ. ಅವುಗಳು ಇಡೀ ಎಲ್ಲ ಆ ದೇಶದಲ್ಲಿ ಪ್ರತಿಯೊಬ್ಬರಿಗೆ ನಾವು ಜಾಬ್ ಕೊಡೋಕ್ಕಾಗೋದಿಲ್ಲ. ಆದರೆ ನಮ್ಮೊಳಗೆ ಪ್ರತಿಯೊಬ್ಬರಿಗೂ ದೇವರು ಒಂದು ವಿಶಿಷ್ಟವಾಗಿರುವಂಥ ಒಂದು ಶಕ್ತಿಯನ್ನ, ಸಾಮರ್ಥ್ಯವನ್ನ ಕೊಟ್ಟಿದ್ದಾರೆ. ನಾವು ಋಷಿಕೇಶ್ನಲ್ಲಿ ಇರ್ತೇವೆ. ನಾವು ಋಷಿಕೇಶ್ನಲ್ಲಿ ಓದುವ ಸಂದರ್ಭದಲ್ಲಿ ಒಬ್ಬ ಹುಡುಗ ಬಂದಿದ್ದ. ಅವನು ಈ ಸಾಗರ ಅಂತ ಬರ್ತದಲ್ಲ, ಸಾಗರ ಜಡೆ ಅಂತ ಒಂದು ಊರದ, ಆ ಊರಿನಂತ ಒಬ್ಬ ಹುಡುಗ, ಸೊರಬ ತಾಲೂಕು ಅದು. ಅವನು ಋಷಿಕೇಶ್ಗೆ ಬಂದಿದ್ದ. ಯಾಕೆ ಬಂದಿದ್ದ ಅಂತಂದ್ರೆ ಅವನು ಬಂಗಾರ ವ್ಯಾಪಾರ ಮಾಡ್ತಿದ್ದ. ಅವನು ಆ ಬಂಗಾರ ವ್ಯಾಪಾರ ಲಾಸ್ ಆಯ್ತು ಅವನಿಗೆ. ಲಾಸ್ ಆಗಿ ಯಾರು ಹೇಳಿದ್ರು, ಸಾಲ ಮಾಡೋರು ಕೇಳಕ್ ಶುರು ಬಂದ್ರು ಮನೆಗೆ. ಇವ್ನೇನ್ ಮಾಡ್ಬಿಟ್ಟ, ಊರು ಬಿಟ್ಟು ಬಂದ. ಯಾರು ಹೇಳಿದ್ರು ಹರಿದ್ವಾರ ಋಷಿಕೇಶ್ ಹೋಗು ಅಂತ. ಅಲ್ಲಿ ಬಂದ ಆ ಸೊರಬದವರು ಒಬ್ರು ಅಲ್ಲಿ ಯೋಗ ಹೇಳ್ಕೊಡ್ತಿದ್ರು, ಅವ್ರ ಹತ್ರ ಇದ್ದ. ಅವ್ನು ಎಷ್ಟು ಡಿಪ್ರೆಸ್ ಆದ ಅಂತಂದ್ರೆ 10 ಲಕ್ಷ ರೂಪಾಯಿ ಸಾಲ ಆಗಿತ್ತು. ಎಷ್ಟನೇ ಇಸ್ವಿಯಲ್ಲಿ? 2004ನೇ ಇಸ್ವಿಯಲ್ಲಿ 10 ಲಕ್ಷ ರೂಪಾಯಿ ಸಾಲ ಆಗಿತ್ತು. 2004ನೇ ಇಸ್ವಿಯಲ್ಲಿ 10 ಲಕ್ಷ ಅಂತ 1 ಕೋಟಿ ರೂಪಾಯಿ ಸಮಾನ. ಅವನು ಏನ್ ಅಂದ್ಕೊಂಡಿದ್ದ, ನೇರವಾಗಿ ಗಂಗಾ ನದಿಯಲ್ಲಿ ಜಿಗದವ. ಎದಕ್ಕ? ಆತ್ಮಹತ್ಯೆ ಮಾಡ್ಕೋಬೇಕು ಅಂತ. ನಾವೆಲ್ಲ ಯೋಗ ಕಲಿಯಕತ್ತಿದ್ದೀವಿ, ಯಾರೋ ಜಿಗದಂತೇಳಿ ನಾವು 4-5 ಜನ ಜಿಗದ ಹುಡುಗನ ಬದುಕಿಸಿದೀವಿ. ಬದುಕಿಸಿ ಕರ್ಕೊಂಡು ಅವನಿಗೆ ಒಂದು ಸ್ವಲ್ಪ ಬುದ್ಧಿವಾದ ಹೇಳಿ, ನೀನು ಚೆನ್ನಾಗಿ ಯೋಗ ಕಲಿಯಪ್ಪ, ಮುಂದೆ ಫ್ಯೂಚರ್ ಇದೆ ಅಂತ ಹೇಳಿ ಯೋಗ ಹೇಳಕ್ ಕಲ್ತ. ಅಲ್ಲಿ ಚೀನಾ ದೇಶದವ್ರು ಬಂದ್ರು, ಯಾರು ಚೆನ್ನಾಗಿ ಯೋಗ ಹೇಳ್ಕೊಡ್ತಾರೆ ಅವ್ರನ್ನ ನಮಗೆ ಟೀಚರ್ ಬೇಕು ಅಂತ ಹೇಳಿ. ಆ ಹುಡುಗನಿಗೆ ಏನೋ ಮಾಡಿ ಚೀನಾ ಕಳಿಸಿದೀವಿ. ಇವತ್ತು ಚೀನಾದಲ್ಲಿ ಯೋಗ ಕಲ್ತ, ಚೀನಾ ಹುಡುಗಿಯನ್ನೇ ಮದುವೆ ಆದ. ಇವತ್ತು ಅವನ ತಿಂಗಳಿಗೆ ಎಷ್ಟು ಗಳಿಸ್ತಾನೆ ಗೊತ್ತಾ? 3 ಲಕ್ಷ ರೂಪಾಯಿ. ಅವನು 10 ಲಕ್ಷ ರೂಪಾಯಿ ಸಾಲ ತೀರಿಸಿದ. ಸೊರಬ್ ಜಡೆಯಲ್ಲಿ ದೊಡ್ಡ ಮನೆ ಕಟ್ಟಿಸಿದಾನೆ. ಇವತ್ತು ಪ್ರತಿ ತಿಂಗಳು 3 ಲಕ್ಷ ಗಳಿಸ್ತಾನೆ ಅವನು. ಅಂದ್ರೆ ಕೇವಲ ಅಭ್ಯಾಸ ಜೊತೆಗೆ ಯೋಗವನ್ನು ಮಾಡಿದ್ರು ಕೂಡ ಇವತ್ತು ಯೋಗ ಏನಾಗಿದೆ, ಅದು ಒಂದು ಉದ್ಯಮವಾಗಿ ಬೆಳೆದದೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಉದ್ಯಮಿಗಳನ್ನ ಮಾಡಬೇಕು. ಅವನ ಶಿಕ್ಷಣದಲ್ಲಿ ಹೆಚ್ಚು ಆಸಕ್ತಿ ಇತ್ತಂತಂದ್ರೆ ಡಾಕ್ಟರ್ ಮಾಡಿ. ಇವನು ಎಷ್ಟು ಬುದ್ಧಿವಂತ ಸಚಿನ್ ಅಂತಂದ್ರೆ, ಅವನು ಭಾಳ ಬುದ್ಧಿವಂತ ಇದಾನವ. ಹೆಂಗ್ ಬುದ್ಧಿವಂತಂದ್ರೆ ಅವನು BA ಮಾಡಿ IAS UPSC exam ಕಟ್ಟಿಲ್ಲ. ಅವೇನ್ ಮಾಡ್ಬಿಟ್ಟ, ಬ್ಯಾಕಪ್ ಯಾವ್ದಪ್ಪ, ನಾ IAS fail ಆದ್ರೂ ಡಾಕ್ಟ್ರಿಗೆ ಇರಬೇಕು ಅಂತ. ಆ ಜಾಣತನ ನೋಡಿ ಅವನು ಡಾಕ್ಟರ್. ಯಾಕಂದ್ರೆ ಇದು ಆಪ್ಷನ್, ಇದು ಯಾವುದು, ಇದು ಲಕ್, ಇದು ಪ್ರಯತ್ನ ಮಾಡೋಣ, ಆದ್ರೆ IAS ಆಗ್ತೀನಿ, ಇಲ್ಲ ಅಂದ್ರೂ ಏನಪ್ಪ ಕೊನೆಗೆ ಉಪಜೀವನಕ್ಕೆ ಏನಿರ್ತದೆ, MBBS ಅದ. ಈಗ ಅವರು ಡಾಕ್ಟರ್ ಹೌದು. ಮತ್ತು ಮುಂದಿನ ದಿನ ನಾನು ಕೇಳಿದೆ ಅವನ ಜೊತೆಗೆ ಚಿಟ್ಚಾಟ್ ಮಾಡುವಾಗ, ಡಾಕ್ಟರ್ ಆದ್ರೆ, ಡಾಕ್ಟರ್ಗಳು IAS ಆದ್ರೆ ಈ ದೇಶದಲ್ಲಿ ಪಾಲಿಸಿಗಳದಾವಲ್ಲ, ಪಾಲಿಸಿಗಳನ್ನ ಭಾಳ ಚೆನ್ನಾಗಿ ಮಾಡ್ಬೋದು ಅವ್ರು. ಯಾಕಂದ್ರೆ IAS officer ಅಂದ್ರೆ ಅವರೇ ಭಾಳ ಇಂಪಾರ್ಟೆಂಟ್. ಇಡೀ ದೇಶದ ನಮ್ಮ ಸೆಂಟ್ರ್ ಮಂತ್ರಿಗಳು, ಮುಖ್ಯಮಂತ್ರಿಗಳು ಏನಿದಲ್ಲ, ಇವ್ರಿಗಿಂತ ಹೆಚ್ಚು ಪವರ್ಫುಲ್ ಯಾರಪ್ಪ ಅಂತಂದ್ರೆ ನಮ್ಮ ದೇಶದ ಆರ್ಥಿಕವನ್ನ, ಈ ದೇಶದ ದಿಕ್ಸೂಚಿಯನ್ನ ಬದಲಾವಣೆ ಮಾಡೋರು ಯಾರಪ್ಪ, ಇವರೇ. ಒಂದು ರಾಜ್ಯದ DCಗಳಾಗಿ, ಆ ದೊಡ್ಡ ದೊಡ್ಡ ಮಂತ್ರಿಗಳಲ್ಲಿ ಪೋರ್ಟ್ಫೋಲಿಯೋ ಆಫೀಸರ್ಸ್ಗಳಾಗಿ ಇವರೇನು ಮಾಡ್ತಾರಲ್ಲ ಪಾಲಿಸಿಗಳು, ಅವು ದೇಶಕ್ಕೆ ಬಹಳ ಉತ್ತಮವಾಗಿರ್ತವೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತ ವೀರಣ್ಣವರು, ಡಾಕ್ಟರ್ ರಾಜ್ಕುಮಾರ್ ಅವರು, ಆ ಎಂಟೈರ್ ಟೀಮು ಇವತ್ತು ಈ ವರ್ಷದ ಪ್ರಪ್ರಥಮ ಪ್ರತಿಭಾ ಪುರಸ್ಕಾರ ಆಗಿರುತ್ತೆ ಹೊನ್ನಾಳಿಯಲ್ಲಿ. ಬಹಳ ನಮಗೆ ಹೆಮ್ಮೆ. ನಾರ್ಮಲ್ ಆಗಿ ಜುಲೈ ನಂತರದಲ್ಲಿ ಮಾಡ್ತಾ ಇರ್ತಾರೆ, ಇವರು ಜೂನ್ನಲ್ಲೇನೆ ಮಾಡಿರೋದು ಅತ್ಯಂತ ವಿಶೇಷ. ಎಂಟೈರ್ ಟೀಮಿಗೆ ನಾವು ಧನ್ಯವಾದ ಹೇಳ್ತೀವಿ. ನಮ್ಮ ಸಚಿನ್ ಹೇಳ್ದಂಗೆ ಹೊನ್ನಾಳಿ ಅಂತ ಭಾಳ ಚಂದ ಹೇಳಿದಲ್ಲ, ಹೊನ್ನ ಅರಳಿದವರು ಅಂತ ಹೇಳಿ. ಹಾಗಾಗಿ ಇವತ್ತು ನಮ್ಮ ಪೀಠದ ಅಡ್ಮಿನಿಸ್ಟ್ರೇಟರ್ ಆಗಿರುವಂಥ ಡಾಕ್ಟರ್ ರಾಜ್ಕುಮಾರ್ ಬಂದ ಮೇಲೆ ನಮ್ಮ ಪೀಠ ಬಹಳ ಉತ್ತರೋತ್ತರವಾಗಿ ಬೆಳೀತಾ ಇದೆ. ಈ ಕಾರ್ಯಕ್ರಮ ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ಸೋಮನಗೌಡ ಪಾಟೀಲ್ರವರು, ಮಹಿಳಾ ರಾಜ್ಯಾಧ್ಯಕ್ಷರಾಗಿರುವಂಥ ವಸಂತಕ್ಕ ಹುಲ್ಲತ್ತಿಯವರು ಮತ್ತು ನಮ್ಮ ಪರಮೇಶ್ ಪಟ್ನಶೆಟ್ಟಿಯವರು, ಪ್ರಧಾನ ಕಾರ್ಯದರ್ಶಿಗಳು, ಜೊತೆಗೆ ನಮ್ಮ ಪ್ರಕಾಶ್ ಪಾಟೀಲರು ದಾಸೋಹ ಸಮಿತಿಯ ಅಧ್ಯಕ್ಷರು. ಹಾಗಾಗಿ ಮತ್ತೆ ಇನ್ನೊಂದು, ಈ ವರ್ಷ ನಮ್ಮ ಮಠದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಪ್ರಸಾದ ನಿಲಯ ಶಿಕ್ಷಣ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಿಮ್ಮ ತಾಲೂಕಿನಲ್ಲಿ ನಿಮಗೆ ಗೊತ್ತಿರುವಂಥವರು ಯಾರಾದರೂ ಕಡು ಬಡವ ಮಕ್ಕಳಿದ್ರೆ ಅವರಿಗೆ ಆರ್ಥಿಕವಾಗಿ ಅಸಮರ್ಥರಿದ್ರೆ ಅಂಥ ಮಕ್ಕಳನ್ನ, 5ನೇ ಕ್ಲಾಸ್ ನಂತರದ ಮಕ್ಕಳನ್ನ ನಮ್ಮ ಮಠಕ್ಕೆ ಕಳ್ಸ್ಕೊಂಡು ಬನ್ನಿ. ಅವರಿಗೆ ಶಿಕ್ಷಣ ಪ್ರಸಾದದ ಸಂಪೂರ್ಣವಾಗಿರುವಂತಹ ಕೊಡುವಂತಹ ಜವಾಬ್ದಾರಿ ನಮ್ಮ ಮಠದು ಅಂತ ಹೇಳಿ ಬಹಳ ನಾವು ಹೆಮ್ಮೆಯಿಂದ ಹೇಳುತ್ತೇವೆ. ನಿಮಗೆ ಯಾರಾದ್ರೂ ಬಡವರು ಕಂಡ್ರೆ, ನಮ್ಮ ಕನಸು ಒಂದೇ, ಯಾವೊಬ್ಬ ಬಡ ಮಕ್ಕಳು ನಾವು ಬಡವರಿದ್ದಕ್ಕೆ ನಾವು ಶಿಕ್ಷಣ ಕಲಿಲಿಕ್ಕೆ ಆಗ್ಲಿಲ್ಲ ಅನ್ನಬಾರ್ದು. ಅದು ಈ ದೇಶ, ಇದು ದೊಡ್ಡ ದುರಂತ. ಅದಕ್ಕೆ ಯಾವ ಮಕ್ಕಳು, ಯಾವ ತಂದೆಗಳು ನಾವು ಬಡವರಿದ್ದೀವಿ, ನಮಗೆ ಶಿಕ್ಷಣ ಕಲ್ಸಕ್ ಆಗಂಗಿಲ್ಲ ಅಂತೀರ, ಅಂತ ಮಕ್ಕಳನ್ನ ನಮ್ಮ ಮಠ ಕರ್ಕೊಂಡು ಬನ್ನಿ. ಅವ್ರಿಗೆ ಉತ್ತಮ ಇರುವಂಥ ಶಿಕ್ಷಣವನ್ನ, ಸಂಸ್ಕಾರವನ್ನು ಕೊಡೋದ್ರ ಮೂಲಕ ಈ ನಾಡಿನ ಸುಪ್ರಸಿದ್ಧ ಪ್ರಜೆಗಳನ್ನಾಗಿ ಮಾಡ್ತೇವೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮಾಡಿದಿರಿ. ಸಮಯದ ಅಭಾವ ಇರೋದ್ರಿಂದ ಇಷ್ಟು ಸಾಂಕೇತಿಕವಾಗಿ ಮತ್ತು ನೇರವಾಗಿ ಮತ್ತು ಪರೋಕ್ಷವಾಗಿ ಅಪರೋಕ್ಷವಾಗಿ ಕಾರ್ಯಕ್ರಮಕ್ಕೆ ಯಶಸ್ಸು ಮಾಡಲಿಕ್ಕೆ ಕಾರ್ಯಕರ್ತರಂತ ಮಹಿಳಾ ಅಧ್ಯಕ್ಷರಿರ್ಬೋದು, ಇನ್ನೂ ಅನೇಕ ಜನ ನಮ್ಮ ಅಶೋಕ್ ಅವರು, ಇನ್ನೂ ಬಹಳ ಜನ ಇಲ್ಲಿ ಮುಂದೆ ಕೂತ್ಕೊಂಡಿದ್ರಿ, ಮತ್ತು ನಮ್ಮ ಪಂಚನವರು, ಇನ್ನೂ ಅನೇಕ ಜನ ಹಿಂದೆ ವಾಗೇಶ್ವರೆಲ್ಲ ಅನೇಕ ಜನ ಬಂದಿದ್ದಾರೆ. ವಿಶೇಷವಾಗಿ ಇವತ್ತು ಸನ್ಮಾನ ಸಚಿನ್ಗೆ ಎಷ್ಟು ಖುಷಿಯಾಗಿದೆ ಗೊತ್ತಿಲ್ಲ. ಯಾಕೆ ಹೇಳಿ? ಯಾಕೆ ಅವ್ನು ಈಗ ಈ ತಿಂಗಳೇನಪ್ಪ ಬರೀ ಸನ್ಮಾನ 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 ಸನ್ಮಾನ. ಆದ್ರೆ ಅತ್ಯಂತ ಖುಷಿ ಅವನಕ್ಕಿಂತನೂ ನಮಗೆ ಅತ್ಯಂತ ಖುಷಿ ಆಗಿತ್ತು. ಅವನ ಸನ್ಮಾನ ಮಾಡೋಕ್ಕಿಂತ ಅವ್ರ ತಂದೆ ತಾಯಿಗಳಿಗೆ ಸನ್ಮಾನ ಬಹಳ ಖುಷಿ ಆಯ್ತು ನಮಗೆ. ನಮ್ಮ ಬಸವರಾಜಪ್ಪರಿಗೆ ಮತ್ತು ವಿಮಲಮ್ಮಲ ವಿನೋದ ಅವರಿಗೆ ಬಹಳ ಖುಷಿ ಆಯ್ತು. ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ಒಬ್ಬ ತಂದೆ ತಾಯಿಗಳಿಗೆ ಒಬ್ಬ ಮಗ IAS ಆಗ್ಬೇಕು ಅಂತಂತ ಇದಕ್ಕಿಂತ ಇನ್ನೇನು ಹೆಮ್ಮೆ ಬೇಕು? ಅದಕ್ಕೆ ಅವರ ಸಚಿನ್ ಈಗ ಶುರುವಾಗಿದೆ. ಇನ್ನು ಇದು ಮುಗಿದ ತಕ್ಷಣ ಅವನು ಇನ್ನು ಮಸೂರಿ ಅಂತಿದೆ, ಋಷಿಕೇಶ್ ಮೇಲ್ಗ ಡೆಹ್ರಾಡೂನ್ ಉತ್ತರಾಖಂಡ್ನಲ್ಲಿ, ಅಲ್ಲಿ ಒಂದು ವರ್ಷ ಅವನಿಗೆ ಟ್ರೈನಿಂಗ್ ಆಗತ್ತೆ. ಅದು ಆದ ಮೇಲೆ ಮತ್ತೆ ಒಂದು ವರ್ಷ ಅವರಿಗೆ ಮಂತ್ರಿಗಳಿಗೆ ಅಧಿಕಾರಿಗಳಾಗೋದು ಇರ್ತದೆ. ಅದಾದ್ಮೇಲೆ ಅಧಿಕೃತವಾಗಿ ಒಂದು ರಾಜ್ಯದಲ್ಲಿ ಅವರು ನೇಮಕ ಮಾಡ್ತಾರೆ, ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗ್ತಾರೆ. ಅದು ನಮ್ಮ ಹೆಮ್ಮೆ, ನಮ್ಮ ಕನಸು ಏನಪ್ಪ ಅಂತಂದ್ರೆ ನಮ್ಮ ಜೀವಿತಾವಧಿ ನಮ್ಮ ಸಮುದಾಯದವರು ಕಡಿಮೆ ಅಂತಂದ್ರೆ 100 ಜನ DC ಗಳಾಗಬೇಕು ಅಂತ ನಮ್ಮ ಕನಸದು. ಅದಕ್ಕೆ ನಿಮ್ಮ ಮಕ್ಕಳು ವೈಸ್ ಇದ್ರೆ, ವಿದ್ಯಾವಂತರಿದ್ರೆ ಅವ್ರನ್ನ ಕಾಂಪಿಟೇಟಿವ್ ಎಕ್ಸಾಮ್ ಕಟ್ಸಿ, ಅದಕ್ಕೆ ಬೇಕಾಗಿರುವಂಥ ಸವಲತ್ತನ್ನ ನಾವು ಮಾಡ್ತೇವೆ. ಆದ್ರೂ ವೈಸ್ ಇರಬೇಕು. ಇಂಥ ಸಚಿನ್ ಅಂತ ಯುವಕರಿರೋದ್ರಿಂದ ಅವರಿಗೆ ಬಹಳಷ್ಟು ಸಮಸ್ಯೆಗಳು ಬಂದಾಗ ಹೇಗೆ ಫೇಸ್ ಮಾಡಬೇಕು, ಹೇಗೆ ಎಕ್ಸಾಮನ್ನು ಕಟ್ಟಬೇಕು ಅನ್ನೋದ್ರ ಬಗ್ಗೆ ನಾಲೆಜ್ ಆಲ್ರೆಡಿ ಬಂದಿದೆ ಅವರಿಗೆ. ಅದಕ್ಕೆ ಹೇಳ್ತಾರಲ್ಲ, ಒಬ್ಬ ಹೊಸ ಡಾಕ್ಟರ್ಗಿಂತ ಹಳೆ ರೋಗಿ ಬಹಳ ವೈಸ್ ಇರ್ತಾನಂತ. ಒಬ್ಬ ಹೊಸ ಡಾಕ್ಟರ್ಗಿಂತ ಹಳೆ ರೋಗಿ ವೈಸ್ ಇರ್ತಾನಂತ. ಹಾಗಾಗಿ ನಿಮ್ಮೆಲ್ಲರಿಗೆ ಹರ ಮಹಾಂತೇಶ್ವರನು ಆಯುಷ್ಯ ಆರೋಗ್ಯವನ್ನು ಕೂಡಲಿ ಅಂತ ಹಾರೈಸಿ ನಮ್ಮ ಮಾತು ವಿರಾಮ ಕೊಡ್ತೇವೆ. ಎಲ್ಲರಿಗೂ ಶರಣು.